ನಾಳೆ ನಾವೆಲ್ಲ ನೇತಾಜಿ ಕ್ರೀಡೆ ಅಂದ್ರೆ ಒಂಬತ್ತುವರೆ ಸೇರೋಣ ಅಂತ ಹೇಳ್ತಾ, ಸಹಸ್ರಾರು ಮಕ್ಕಳು ಬಹುಶಃ ಇತಿಹಾಸದಲ್ಲಿ ಬಹುಶಃ ಐವತ್ತು ನಾಲ್ಕು ಸಾವಿರ ಮಕ್ಕಳಿಗೆ ಐವತ್ತು ನಾಲ್ಕು ಸಾವಿರ ಮಕ್ಕಳಿಗೆ ಖಾಸಗಿ ಶಾಲೆ ಆಗಿರ್ಬೋದು, ಅದು ಉರ್ದು ಸ್ಕೂಲ್ ಆಗಿರ್ಬೋದು, ಅಂಗನವಾಡಿ ಸ್ಕೂಲ್ ಆಗಿರ್ಬೋದು, ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ನಾಳೆ ಐವತ್ತು ನಾಲ್ಕು ಸಾವಿರ ಮಕ್ಕಳಿಗೆ ಲಡ್ಡು ಮುಖಾಂತರ ನಾವೇ ಲಡ್ಡುನ ತಯಾರು ಮಾಡಿ ಒಂದು ಚೌಲ್ಟ್ರಿ ತಯಾರು ಮಾಡಿ ಈಗಾಗಲೇ ಎಲ್ಲ ಮಕ್ಕಳಿಗೂ ಸ್ಕೂಲ್ಗೆ ನಾವು ಸಪ್ಲೈ ಮಾಡಿದ್ವಿ. ಯಾಕೆಂದ್ರೆ ನಾವೆಲ್ಲ ಸಮಾನರು, ನಾವೆಲ್ಲ ಸಮಾನರು. ಪ್ರೈವೇಟ್ ಸ್ಕೂಲ್ ಮಾತ್ರ ದೊಡ್ಡ ಸ್ವೀಟು, ಗೌರ್ಮೆಂಟ್ ಸ್ಕೂಲ್ ಮಾತ್ರ ಇನ್ನೊಂದು ಬರ್ಫಿ ಸ್ವೀಟು ಚಾಕ್ಲೇಟ್ ಅಲ್ಲ, ನಾವೆಲ್ಲ ಸಮಾನರು. ಬಹುಶಃ ನನ್ನ ಬದುಕಿನ ತನಕ ಮುಳಬಾಗಿಲು ತಾಲೂಕಲ್ಲಿ ಇದು ನಡೆಯುತ್ತೆ ಅಂತ ಹೇಳ್ತಾ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಮಕ್ಕಳಿಗೂ ಸ್ವೀಟ್ ವ್ಯವಸ್ಥೆ ಮಾಡಿ ಅತ್ಯುನ್ನತವಾದ ನಾಳೆ ಸ್ವತಂತ್ರ ದಿನಾಚರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮೆಲ್ಲರಿಗೂ ಒಂದು ಸಹ ನಾಳೆ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಚರಣೆ ಮಾಡೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಉರ್ದು ಪ್ರಾಥಮಿಕ ಶಾಲೆ ಶಿಕ್ಷಕ ಸಂಘದ ಅಧ್ಯಕ್ಷರು ಫೈಜುಲ್ಲಾ ಇರ್ಬೋದು, ಸ್ಮೈಲಿಂಗ್ ಸ್ಟಾರ್ ಫೈಜುಲ್ಲಾ, ಅವ್ರು ಬೈರು ನಗ್ತಾ ಇರ್ತಾರೆ, ಬೇಕಾದ್ರೆ ಬೈರಿ, ಅವ್ರು ಬೈರು ನಗ್ತಾರೆ ಅವ್ರು. ಹೌದಲ್ಲ? ನಾನು ಅವ್ರು ಬಂದ್ರು, ಸರ್ ನಾವು ಉರ್ದು ಶಾಲೆಯಲ್ಲಿ ಎಲ್ಲ ಟೀಚರ್ಸ್ ಟೂರ್ ಹೋಗ್ಬೇಕು ಅಂದೆ, ಬೈದೆ, ನಗ್ತಾವ್ರು ಅವರು, ನಗ್ತಾವ್ರು ಅವ್ರು. ಅವ್ರು ಬೈದ್ರು ನಗ್ತಾರೆ, ಅವರು ನಗ್ತಾರೆ ಅವರು. ಸೊ ದಯವಿಟ್ಟು ಇಂಥ ಕಾರ್ಯಕ್ರಮಕ್ಕೆ ನೀವೆಲ್ಲ ಮುಂದೆ ಬನ್ನಿ. ಯಾವತ್ತು ನಾನು ನನ್ನ ಹೃದಯದಲ್ಲಿ ನಿಮ್ಮನ್ನು ಬಚ್ಚಿಟ್ಕೊಂತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಿಶೇಷವಾಗಿ ಪ್ರಗತಿ ಕ್ಲಾಸ್ ನಮ್ಮ ಮುನೇಶ್ವರ್ ಗೊತ್ತಾ ನಾನು ಮಾತು ಮುಗಿಸ್ತೀನಿ. ಒಳ್ಳೆಯದಾಗಲಿ, ನಮಸ್ಕಾರ.